ಕಳೆದ ರಾತ್ರಿ ಬೇಲೂರು ತಾಲೂಕಿನ ಅರೇಹಳ್ಳಿ ಪಟ್ಟಣದ ಪೆಟ್ರೋಲ್ ಬಂಕ್ನಲ್ಲಿ ಪಲ್ಸರ್ ಬೈಕ್ಗೆ ನೀರು ಮಿಶ್ರಿತ ಪೆಟ್ರೋಲ್ ಹಾಕಿದ್ದಾರೆ ಎಂದು ಆರೋಪಿಸಿ ಆಕ್ರೋಶಗೊಂಡ ಕೆಲ ಯುವಕರು ವಿಡಿಯೋವನ್ನ ಚಿತ್ರೀಕರಿಸಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಲು ಬಿಟ್ಟಿದ್ದು ಇದೆಲ್ಲ ಅಸಾಧ್ಯ ಎಂದು ಬಂಕ್ ಮ್ಯಾನೇಜರ್ ಸ್ಪಷ್ಟನೆ ನೀಡಿದ್ದಾರೆ. ಬುಧವಾರ ರಾತ್ರಿ ಸುಮಾರು ಎಂಟು ಗಂಟೆಗೆ ಅರೇಹಳ್ಳಿ ಪಟ್ಟಣದ ಪೆಟ್ರೋಲ್ ಬಂಕ್ನಲ್ಲಿ ತನ್ನ ಪಲ್ಸರ್ ಬೈಕ್ಗೆ ಪೆಟ್ರೋಲ್ ತುಂಬಿಸಿ ಕೆಲ ದೂರ ಪ್ರಯಾಣಿಸುತ್ತಿದ್ದಂತೆ ರಸ್ತೆ ಮಧ್ಯೆ ಕೆಟ್ಟು ನಿಂತ ಬೈಕನ್ನ ಪರಿಶೀಲಿಸುವಾಗ ಪೆಟ್ರೋಲ್ ಟ್ಯಾಂಕ್ನಲ್ಲಿ ನೀರು ಮಿಶ್ರಿತವಾಗಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದ್ದು ಬೈಕನ್ನ ವಾಪಸ್ಸು ಪೆಟ್ರೋಲ್ ಬಂಕ್ ಬಳಿ ತಂದು ಬಂಕ್ ಸಿಬ್ಬಂದಿಗೆ ತೋರಿಸುವ ಮೂಲಕ ಖಚಿತಪಡಿಸಿ ದ್ವಿಚಕ್ರ ವಾಹನದ ಮಾಲೀಕರು ತನ್ನ ಆಕ್ರೋಶವನ್ನ ವಿಡಿಯೋ ಚಿತ್ರೀಕರಿಸಿ ವಿವಿಧ ವಾಟ್ಸ್ಆಪ್ ಗ್ರೂಪ್ಗಳಿಗೆ ಹರಿದಾಡಲು ಬಿಟ್ಟಿದ್ದರು. ಈ ಬಗ್ಗೆ ಪೆಟ್ರೋಲ್ ಬಂಕ್ನ ಮ್ಯಾನೇಜರ್ ಗೋಪಿನಾಥ್ ಮಾತನಾಡಿ, ನಮ್ಮ ಬಂಕ್ನಲ್ಲಿ ದಿನನಿತ್ಯ ಸಾವಿರಾರು ಲೀಟರ್ ಪೆಟ್ರೋಲ್ ಹಾಗೂ ಡೀಸೆಲ್ ಮಾರಾಟವಾಗುತ್ತಿದ್ದು ಇಲ್ಲಿಯವರೆಗೆ ನಮಗೆ ತಿಳಿದ ಮಟ್ಟಿಗೆ ಇಂತಹ ಸನ್ನಿವೇಶ ನಿರ್ಮಾಣವಾಗಿಲ್ಲ. ಭೂಮಿಯ ತಳಮಟ್ಟದ ಪೆಟ್ರೋಲ್ ಶೇಖರಣಾ ಟ್ಯಾಂಕ್ಗೆ ನೀರು ಮಿಶ್ರಣವಾಗಲು ಸಾಧ್ಯವೇ ಇಲ್ಲ. ಒಂದು ವೇಳೆ ಆದರೂ ಸಾವಿರಾರು ವಾಹನಗಳಲ್ಲಿ ತಿಳಿದು ಬರಬೇಕಿತ್ತು. ನಾವು ಪ್ರತಿನಿತ್ಯ ಪೆಟ್ರೋಲ್ ಹಾಗೂ ಡೀಸೆಲ್ನ ಗುಣಮಟ್ಟವನ್ನ ಡಿಜಿಟಲ್ ಮಾಪನದಲ್ಲಿ ಪರಿಶೀಲಿಸಿ ದಾಖಲಿಸುತ್ತೇವೆ ಎಂದರು.
ಏನೋ ಹೋಗ್ಬೇಕಾದ್ರೆ ಏನೋ ಗಾಡಿ ಇದಾಯ್ತಂತೆ, ಜರ್ಕ್ ಹೊಡಿತಂತೆ. ಆವಾಗ ಏನಕ್ಕೆ ಅಂತ ಹೇಳ್ಬಿಟ್ಟು ವಾಪಸ್ ಬಂದ್ಬಿಟ್ಟು ಪೆಟ್ರೋಲ್ ತೆಗೆದು ನೋಡಿದಾಗ ಪೆಟ್ರೋಲಲ್ಲಿ ನೀರು ಮಿಕ್ಸ್ ಆಗ್ಬಿಟ್ಟು ಬಂದಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದಾರೆ ಗಲಾಟೆ ಮಾಡೋಕ್ಕೆ. ಆವಾಗ ಇಲ್ಲಿ ಪೆಟ್ರೋಲ್ ನಿಮ್ಮ ಬಂಕ್ ಪೆಟ್ರೋಲಲ್ಲೇ ಈ ಥರ ಆಗಿರೋದಂತ ಬಂದವರು ಗಲಾಟೆ ಮಾಡಿರೋದು. ಅದು ನಮ್ಮ ಹತ್ರ ವಾಟರ್ ಟೆಸ್ಟ್ ಅಂತ ಇರುತ್ತೆ, ಇಲ್ಲಿ ತೋರಿಸ್ತೀವಿ.
ಅದು ಹ್ಮ್
ಇದು ಬಿದ್ದ ತಕ್ಷಣ ಪಿಂಕ್ ಕಲರ್ ಆಗಿ ಚೇಂಜ್ ಆಗ್ಬಿಡುತ್ತೆ ಇದು.
ಓಕೆ.
ನೀರಿದ್ರೆ ಈ ಕಲರ್ ಬರುತ್ತೆ.
ಹ್ಮ್ ಹ್ಮ್
ಇದು ಚೇಂಜ್ ಮಾಡ್ತೀವಿ, ಚೆಕ್ ಮಾಡ್ತೀವಿ. ಚೆಕ್ ಮಾಡ್ಬಿಟ್ಟು ಎಂಟ್ರಿ ಮಾಡ್ಬೇಕು ನಾವು.
ಹ್ಮ್ ಹ್ಮ್. ಈಗ ಅದು ಬೈಕಲ್ಲಿ ಸಿಕ್ಕಿದೆ.
ಬೈಕ್ ಇದಿದೆಯಲ್ಲ, ಮುಚ್ಚಳ ಇದೆಯಲ್ಲ, ಅದು ಪೆಟ್ರೋಲ್ ಹಾಕ್ತಾರಲ್ಲ ಮುಚ್ಚಳ, ಅದ್ರೊಳಗೆ ಏನಾರು ನೀರ್ ಗೀರ್ ಹೋಗಿದ್ರೆ ಆ ನೀರ್ ಹೆಂಗ್ ಹೋಗುತ್ತೆ ಅಂದ್ರೆ ಈಗ ಹೋಗಲ್ಲ. ಬೆಳಗ್ಗೆಯಿಂದ ಎಷ್ಟು ಜನ ತಗೋಗಿಲ್ಲ, ಕ್ಯಾನಲ್ ತಗೋಗಿದ್ದಾರೆ, ಗಾಡಿಗಳಿಗೆ ಎಷ್ಟು ವೆಹಿಕಲ್ಗಳಿಗೆ ಹಾಕಿದ್ವಿ. ಆ ಥರ ಆಗಿದ್ರೆ ಒಂದು ಹತ್ತು ಹದಿನೈದು ಗಾಡಿಗಾರ ಈ ಥರ ಬರ್ಬೇಕಾಯ್ತು ಕಂಪ್ಲೇಂಟು, ಈ ಥರ ಹಿಂಗೆ ಮಿಸ್ಸಿಂಗ್ ಹೊಡಿತೈತೆ. ಈಗ ಲೋಕಲ್ ಅವರೇ ತುಂಬಾ ಜನ ಹಾಕ್ಸ್ತಾರಲ್ಲ ಪೆಟ್ರೋಲ್. ಈಗ ಯಾರಿಗಾರ ಮಿಸ್ಸಿಂಗ್ ಹೊಡೆದಿದ್ರೆ ಆ ಥರ ಬರೋರು. ಈಗ ಈಗ ಪೆಟ್ರೋಲ್ ತೆಗ್ಸಿ ನೋಡಿದಾಗ ಹಿಂಗೆ ಗೊತ್ತಾಗ್ಬಿಡೋದಲ್ಲ. ಈಗ ಒಬ್ಬ ಆ ಬೈಕ್ ಒಳಗೆ ನೀರು ಹೋಗಿದ್ರೆ ಇದು ಪೆಟ್ರೋಲ್.
ಹ್ಮ್ ಹ್ಮ್ ಹ್ಮ್.